ಮಗು, ನಾನು ಇಂದು ನಿನ್ನ ಹೃದಯದ ಮೂಲಕ ಮಾತನಾಡುತ್ತಿರುವೆ ಕಂದ. ನಿನ್ನ ಜೀವನದಲ್ಲಿರುವ ನಿರಾಸೆ, ಆಯಾಸ ಎಲ್ಲದರ ಭಾರವನ್ನು ನಾನು ತೆಗೆದುಕೊಳ್ಳುತ್ತಿರುವೆ ಕಂದ. ನಿನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ದುಃಖಿಸಬೇಡ ಮಗು. ನೆನಪಿಡು, ನಿನ್ನವರೇ ಆಗಲಿ ಈ ಜಗತ್ತೇ ಆಗಲಿ ನಿನ್ನ ಭಾವನೆಗಳಿಗೆ ಸ್ಪಂದಿಸದೇ ಇರಬಹುದು. ನಾನು ಹಾಗೆ ಮಾಡುವುದಿಲ್ಲ ಕಂದ. ಮಗು, ನೀನು ಎಷ್ಟು ಯೋಚಿಸುತ್ತಿರುವೆಯೋ ಅದಕ್ಕಿಂತ ಹೆಚ್ಚು ನಾನು ನಿನ್ನ ಹತ್ತಿರ ಇರುವೆ ಮಗು. ರಾತ್ರಿ ನೀನು ಅಳುವಾಗ ನಿನ್ನ ಕಣ್ಣೀರಿನ ಸ್ಪರ್ಶ ನನ್ನವರೆಗೂ ಬರುತ್ತದೆ ಕಂದ. ನಿನ್ನ ಸಹಾಯಕ್ಕಾಗಿ ನನ್ನನ್ನು ನಂಬಿಕೆಯಿಂದ ಕರೆದಿರುವೆ. ನಾನು ನಿನ್ನ ಬಳಿಯೇ ಇರುವೆ. ನೀನು ಬೀಳುವ ಮೊದಲೇ ನನ್ನ ಕೈಗಳು ನಿನ್ನನ್ನು ಕಾಪಾಡುತ್ತವೆ. ಅದರ ಅನುಭವ ನಿನಗೆ ಆಗದೇ ಇರಬಹುದು. ನಿನ್ನ ಜೀವನದಲ್ಲಿ ಕಂಡಿರುವ ಏರಿಳಿತಗಳು ನಿನ್ನನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತಿವೆ ಕಂದ. ನೀನು ನಿನ್ನ ವಾಸ್ತವ ಸಾಮರ್ಥ್ಯವನ್ನು ಅರಿಯುವ ಸಣ್ಣ ಪುಟ್ಟ ಪರೀಕ್ಷೆಗಳಿವು. ಬಾಬಾ, ನನ್ನ ಮಾರ್ಗದಲ್ಲೇ ಏಕಿಷ್ಟು ಅಡೆತಡೆಗಳು, ಏಕಿಷ್ಟು ಗೊಂದಲಗಳು, ಯಾಕೆ ಈ ಕಷ್ಟ, ನನ್ನೆದುರಿಗೆ ಪದೇ ಪದೇ ಈ ಸಂಘರ್ಷಗಳ ಹೋರಾಟ ಯಾಕೆ ಬಾಬಾ ಎನ್ನುವ ನಿನ್ನ ಪ್ರಶ್ನೆಗೆ ಮಗು, ನಿನ್ನಲ್ಲಿ ಮಾತ್ರವೇ ಆ ಕ್ಷಮತೆ ಇದೆ ಕಂದ. ಆ ಸಂಘರ್ಷಗಳನ್ನು, ಆ ಪರಿಸ್ಥಿತಿಗಳನ್ನು ಎದುರಿಸಿ ನೀನು ಇನ್ನೂ ವಿಶೇಷವಾದ, ನೆಮ್ಮದಿಯುತವಾದ, ಸಂಪತ್ಭರಿತವಾದ, ಸ್ಥಿರವಾದ ಜೀವನವನ್ನು ಕಂಡುಕೊಳ್ಳಬೇಕು. ಇದೇ ನನ್ನ ಆಸೆಯಾಗಿದೆ. ಅದಕ್ಕಾಗಿಯೇ ಈ ಸಣ್ಣ ಪರೀಕ್ಷೆಗಳು ನಿನ್ನೆದುರಿಗೆ ಬಂದಿವೆ. ದೃಢವಾದ ಸ್ಥಿರ ಚಿತ್ತದಿಂದ ಈ ಸಮಸ್ಯೆಗಳನ್ನು, ಈ ಸಂಘರ್ಷಗಳನ್ನು ಎದುರಿಸಿ ನಿಲ್ಲು. ನಿನ್ನ ಸಹಾಯಕ್ಕೆ ನಾನು ಸದಾ ಇರುತ್ತೇನೆ. ಹಾಗೆಯೇ ನಿನಗೆ ವಿಶೇಷವಾದದ್ದನ್ನು ನೀಡುವ ಮೊದಲು ನನ್ನ ಕೆಲವು ಪರೀಕ್ಷೆಗಳನ್ನು ನೀನು ಎದುರಿಸಲೇಬೇಕು ಕಂದ. ಮಗು, ನಾನು ಎಂದಿಗೂ ನೀನು ಎದುರಿಸಲಾಗದಂತಹ ಪರೀಕ್ಷೆ ನೀಡುವುದಿಲ್ಲ ಕಂದ. ಈ ಜಗತ್ತು ನಿನ್ನಲ್ಲಿ ದುರ್ಬಲತೆ ಹುಡುಕಿರಬಹುದು, ಆದರೆ ನಾನು ನಿನ್ನೊಳಗೆ ಹುದುಗಿರುವ ಆತ್ಮವಿಶ್ವಾಸದ ಪರಿಪೂರ್ಣತೆ ಕಂಡಿರುವೆ ಕಂದ. ಈ ಜಗತ್ತು ನೀನು ಬಿದ್ದಾಗ ನಕ್ಕಿರಬಹುದು, ಆದರೆ ನಾನು ಅದೇ ಜಾಗದಿಂದಲೇ ನೀನು ಬೆಳೆಯುವ ಸಾಮರ್ಥ್ಯ, ಜ್ಞಾನ, ಶಕ್ತಿಯನ್ನು ನೀಡುತ್ತಿರುವೆ ಕಂದ. ನನ್ನ ಬಲ ನಿನ್ನ ಜೊತೆ ಇದೆ. ನಿನ್ನ ಮನಸ್ಸಿನಲ್ಲಿರುವ ಭಯ ತೊರೆದು ನೋಡು ಕಂದ. ನಾನು ನಿನ್ನ ಎದುರಿಗೆ, ನಿನ್ನ ಜೊತೆಯೇ ಹಾಗೂ ನಿನ್ನೊಳಗೆ ಇರುವ ಅನುಭವವಾಗುತ್ತದೆ ಕಂದ. ನಿನ್ನ ಈಗಿನ ಆತಂಕ, ಗೊಂದಲ, ಭಯ ಅದು ಕೇವಲ ಒಂದು ಭ್ರಮೆಯಾಗಿದೆ. ಸತ್ಯವೇನೆಂದರೆ ನಾನು ಎಂದಿಗೂ ಇದ್ದೇನೆ, ನಿನ್ನ ಉಸಿರಿನ ತರಹ, ನಿನ್ನ ಹೃದಯದ ಬಡಿತವಾಗಿ. ಈಗ ನಿನಗೆ ನಿನ್ನ ಸಮಯ ವಿರುದ್ಧವಾಗಿದೆ ಅನ್ನಿಸುತ್ತಿದೆ. ಹಾಗೆ ಈಗಿನ ಪರಿಸ್ಥಿತಿಗಳು ವಿರುದ್ಧವಾಗಿವೆ. ಆದರೂ ನನ್ನ ಸಾಯಿ ಮೌನವಾಗಿದ್ದಾರೆ ಎಂದು ಯೋಚಿಸಬೇಡ ಕಂದ. ನಾನು ಮೌನವಾಗಿಲ್ಲ, ನಾನು ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತಿರುವೆ. ಬಾಬಾ, ನನ್ನ ಜೀವನದಲ್ಲಿ ಯಾಕೋ ಏನೋ ಏನೂ ಸರಿಯಿಲ್ಲ ಎಂದೆನಿಸುತ್ತಿದೆ. ನಾನು ಅಂದುಕೊಂಡದ್ದು ನನ್ನ ವಿರುದ್ಧವೇ ನಿಲ್ಲುತ್ತಿದೆ. ಕೆಲವು ಬಾರಿ ಮನಸ್ಸು ಗಾಬರಿಯಾಗುತ್ತದೆ. ಎಷ್ಟೇ ಪ್ರಯತ್ನಪಟ್ಟರೂ ಮುಂದೇನು, ಜೀವನ ಹೇಗೆ ಅನ್ನುವ ಭವಿಷ್ಯದ ಆಲೋಚನೆಗಳು ನನ್ನನ್ನು ದುರ್ಬಲಗೊಳಿಸುತ್ತಿವೆ. ನಾನು ದಡವಿಲ್ಲದ ದಾರಿಯಲ್ಲಿ ಮತ್ತೆ ನಿಂತಿರುವೆ ತಂದೆ. ಸಾಯಿ ಸಾಯಿ ಎಂದು ನನ್ನ ಸಹಾಯಕ್ಕೆ ನಿನ್ನನ್ನು ಕೂಗುತ್ತಿರುವೆ ಎನ್ನುವ ನಿನ್ನ ಪ್ರಶ್ನೆಗೆ ಕಂದ, ನಾನು ನಿನ್ನ ಬಳಿಯೇ ಇರುವೆ, ನಿನ್ನನ್ನು ಗಮನಿಸುತ್ತಿದ್ದೇನೆ. ಶುರುವಾಗುವ ಮುನ್ನವೇ ನಿನ್ನ ಜೀವನ ಅಂತ್ಯವಾಗಿಲ್ಲ ಕಂದ.
ಇದು ನಿನ್ನ ಜೀವನಕ್ಕೆ ಹೊಸ ಪ್ರಾರಂಭದ ಸೂಚನೆಯಾಗಿದೆ. ನನ್ನ ಮೇಲೆ ನಂಬಿಕೆ ಇಡು. ಎಲ್ಲವೂ ನನ್ನ ಕೈಯಲ್ಲೇ ಇದೆ, ನಾನೇ ಸರಿಪಡಿಸಿಕೊಳ್ಳಬೇಕು ಎನ್ನುವ ಭ್ರಮೆಯಲ್ಲಿ ನೀನಿರುವೆ ಕಂದ. ಅದೇ ನೀನು ಮಾಡುತ್ತಿರುವ ತಪ್ಪಾಗಿದೆ. ಹಾಗಾಗಿಯೇ ಮುಂದಿನ ಭವಿಷ್ಯದ ಚಿಂತೆ ನಿನ್ನನ್ನು ಕಾಡುತ್ತಿದೆ, ನಿನ್ನನ್ನು ದುರ್ಬಲಗೊಳಿಸುತ್ತಿದೆ. ನೀನು ನನ್ನ ಮೇಲೆ ಭರವಸೆ ಇಟ್ಟು ಪೂರ್ಣವಾಗಿ ಶರಣಾದರೆ ಎಂದಿಗೂ ನಿನಗೆ ಭವಿಷ್ಯದ ಚಿಂತೆ ಕಾಡುವುದಿಲ್ಲ. ನಾನು ನಿನ್ನನ್ನು ಆಗಾಗ ಭೇಟಿಯಾಗುತ್ತಲೇ ಇದ್ದೇನೆ. ಇದರ ಅನುಭವ ನಿನಗೆ ಆಗುತ್ತದೆ. ಕೆಲವೊಂದು ಬಾರಿ ನಿರಾಸೆಯಿಂದ, ಅತೃಪ್ತ ಭಾವದಿಂದ ನಾನು ನಿನ್ನ ಜೊತೆ ನಿನ್ನ ಒಳಗೆ ಇರುವ ವಿಚಾರವನ್ನು ಮರೆತು ಬಿಡುತ್ತೀಯ ಕಂದ. ಆಗಲೇ ನೀನು ಕಷ್ಟಗಳಿಗೆ ಗುರಿಯಾಗುತ್ತೀಯ. ಬಾಬಾ, ನೀವು ನನ್ನನ್ನು ಹೇಗೆ ಭೇಟಿಯಾಗುತ್ತೀರಾ ಎಂದು ನೀನು ಕೇಳುತ್ತಿರುವ ಪ್ರಶ್ನೆಗೆ ಉತ್ತರ ಕಂದ, ನಾನು ನಿನ್ನ ಹೃದಯದಲ್ಲೇ ವಾಸವಾಗಿದ್ದೇನೆ. ನೀನು ಭರವಸೆ ಕಳೆದುಕೊಂಡು ಕುಗ್ಗಿದಾಗ, ದುರ್ಬಲತೆಗೆ ಒಳಗಾದಾಗ ನಾನು ನಿನ್ನೊಳಗಿಂದಲೇ ಚೇತನ ಶಕ್ತಿಯಾಗಿ ಹೊರಹೊಮ್ಮುತ್ತೇನೆ. ನಿನ್ನಲ್ಲಿ ಆತ್ಮವಿಶ್ವಾಸದ ಮೂಲಕ ಶಕ್ತಿಯನ್ನು ತುಂಬುತ್ತೇನೆ. ಹಾಗೆ ಮುಂದಿನ ದಾರಿಯನ್ನು ನಿನಗೆ ನಾನು ಮಾರ್ಗದರ್ಶನ ಮಾಡುವ ಮೂಲಕ ತೋರಿಸುತ್ತೇನೆ ಕಂದ. ಇದರ ಸೂಚನೆ ನಿನಗೆ ಆಗಾಗ ಸಿಗುತ್ತಲೇ ಇರುತ್ತದೆ. ನೀನು ಕೆಲವು ಬಾರಿ ನನ್ನನ್ನು ನೋಡ ಬಯಸಿದ ಕಡೆಯೆಲ್ಲ ನಿನ್ನ ಭರವಸೆಗೆ ಸ್ಪಂದಿಸಿ ಕಾಣಿಸಿಕೊಳ್ಳುತ್ತೇನೆ. ನಿನಗೆ ಮುಂದಿನ ದಾರಿ ತೋರಿಸುತ್ತೇನೆ, ನಿನ್ನಲ್ಲಿ ಶಕ್ತಿ ತುಂಬುತ್ತೇನೆ ಕಂದ. ನಾನು ನೀನು ಒಂದೇ ಆಗಿರುವೆವು ಮಗು, ಏಕೆಂದರೆ ನೀನು ನನ್ನದೇ ಅಂಶ ಕಂದ. ನನ್ನ ಅನುಮತಿಯಿಂದಲೇ ನಿನ್ನ ಜೀವನದಲ್ಲಿ ನಿನಗೆ ಹಲವಾರು ಅನುಭವಗಳು ಸಿಗುತ್ತಿವೆ. ಆ ಅನುಭವಗಳೇ ನಿನಗೆ ಸರಿ ತಪ್ಪುಗಳ ದಾರಿ ತೋರಿಸುತ್ತಿವೆ ಕಂದ. ನಿನಗೆ ಸರಿಯಾದ ದಾರಿಯೇ ಸಿಗುತ್ತದೆ. ನನ್ನ ಅನುಮತಿ ಇಲ್ಲದೆ ನಿನ್ನ ಜೀವನದಲ್ಲಿ ಏನೂ ನಡೆಯುವುದಿಲ್ಲ. ನಿನ್ನ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಿ, ಯಾರೇ ಏನೇ ಅವಮಾನ ಮಾಡಿದರೂ ನಿನ್ನ ಗುರಿಯ ನಿಲುವು ನಿನಗೆ ತಿಳಿದಿರಲಿ. ಅದರ ಕಡೆ ಗಮನ ಕೊಟ್ಟು ಮುಂದೆ ಸಾಗು. ನೀನು ಏನಾಗಬೇಕು ಎಂದು ನಿನಗೆ ತಿಳಿದರೆ ಆ ಸಾಧನೆಯ ಹಾದಿ ತಾನೇ ತೆರೆದುಕೊಳ್ಳುತ್ತದೆ. ನಿನ್ನ ಶತ್ರು ಹಾಗೂ ನಿನ್ನ ಎದುರಾಳಿಯ ಕಟುವಾದ ಬಿರುಸು ನುಡಿಗಳಿಗೆ ಮೌನದ ಉತ್ತರ ನೀಡುವ ಮೂಲಕ ಸುಖ, ಶಾಂತಿ, ಸಮೃದ್ಧಿಯ ನೆಲೆ ನಿನ್ನನ್ನು ಎತ್ತರದ ಸ್ಥಾನಕ್ಕೆ ಬೆಳೆಸುವ ಸೂಚನೆ ನೀಡುತ್ತಿದೆ. ನಾನು ಸದಾ ನಿನಗೆ ಸಹಾಯ ಮಾಡುತ್ತೇನೆ ಕಂದ. ಸ್ವಲ್ಪ ಮೌನವಾಗಿ, ತಾಳ್ಮೆಯಿಂದ, ಸಂಯಮದಿಂದ ಮುಂದೆ ಸಾಗು. ನಿನ್ನ ವಿನಮ್ರ ಭಾವ, ನಿನ್ನ ನಮ್ರತೆಯ ಗುಣಗಳಿಂದ ನಾನು ಪ್ರಸನ್ನನಾಗಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ನಿನ್ನ ಕರ್ಮಕ್ಕನುಗುಣವಾಗಿ ನಾನು ಫಲದ ಸಿದ್ಧತೆ ಮಾಡುತ್ತಿರುವೆ. ಮಗು, ನೀನು ಬಯಸಿದ್ದು ನಿನಗೆ ಸಿಕ್ಕೇ ಸಿಗುತ್ತದೆ, ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ನನ್ನ ಮಗುವಿಗೆ ಅನ್ಯಾಯವಾಗಲು ನಾನು ಬಿಡುವುದಿಲ್ಲ ಕಂದ. ನಿನ್ನ ಜೀವನದಲ್ಲಿ ಎದುರಾಗುತ್ತಿರುವ ಅನೇಕ ರೀತಿಯ ಸವಾಲುಗಳನ್ನು ಎದುರಿಸುತ್ತಿರುವೆ, ಆದರೂ ಧೈರ್ಯಗುಂದಿಲ್ಲ. ಇದೇ ನಿನಗೆ ಜೀವನದಲ್ಲಿ ಗೆಲುವಿಗೆ ದಾರಿ ಮಾಡಿಕೊಡುತ್ತಿದೆ.
ಸಹಾಯಕ್ಕಾಗಿ ಕೆಲವರಲ್ಲಿ ಬೇಡಿಕೆ ಇಟ್ಟರೂ ಆ ಸಹಾಯ ಯಾರಿಂದ ಹೇಗೆ ಸಿಗಬೇಕು ಎನ್ನುವ ತೀರ್ಮಾನ ನನ್ನದೇ ಆಗಿರುತ್ತದೆ ಕಂದ. ಏಕೆಂದರೆ ಈಗ ನಿನಗೆ ಸಿಕ್ಕಿರುವ ಸಹಾಯದಿಂದ ಮುಂದೆ ನೀನು ನಿನ್ನ ನೆಮ್ಮದಿಯನ್ನು ಕಳೆದುಕೊಳ್ಳಬಾರದಲ್ಲವೇ? ಹಾಗಾಗಿ ಆ ಸಹಾಯವು ನಿನಗೆ ಅಗತ್ಯವೇ ಇಲ್ಲವೇ ಬೇರೆ ದಾರಿ ತೋರಿಸಬೇಕೇ ಎನ್ನುವುದನ್ನು ನಾನು ತೀರ್ಮಾನ ಮಾಡುತ್ತಿರುವೆ. ಹಾಗಾಗಿಯೇ ಸ್ವಲ್ಪ ವಿಳಂಬವಾಗುತ್ತಿದೆ. ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿರುವೆ ಎಂದರೆ ನನ್ನ ಯೋಜನೆಯ ಪ್ರಕಾರವೇ ನಿನಗೆ ಎಲ್ಲವೂ ಸಿಗುತ್ತದೆ ಕಂದ. ಅದು ನಿನ್ನ ಮುಂದಿನ ನೆಮ್ಮದಿಗೆ ಕಾರಣವಾಗುತ್ತದೆ, ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತದೆ. ನಿನ್ನ ಸಾಯಿಯ ಮೇಲೆ ನಂಬಿಕೆ ಇಡು, ಅದೇ ಸತ್ಯವಾಗುತ್ತದೆ. ನೀನು ಬಯಸಿದ ಗುರುಬಲವಾಗಿ ನಿನ್ನ ಜೀವನಕ್ಕೆ ನಾನು ಬಂದಿರುವೆ. ನೀನು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಮಾಡುತ್ತಿರುವ ಪ್ರತಿಯೊಂದು ಕೆಲಸದಲ್ಲೂ ನಿನಗೆ ಗೆಲುವು ಸಿಗುತ್ತದೆ. ಇದು ನನ್ನ ವಚನವಾಗಿದೆ ಕಂದ. ನಿನ್ನ ಕೆಲಸದಲ್ಲಿ ವಿಳಂಬವನ್ನು, ಅಡ್ಡಿ ಆತಂಕಗಳನ್ನುಂಟು ಮಾಡಿದ ಎಲ್ಲ ರೀತಿಯ ತೊಂದರೆಗಳನ್ನು, ಬಾಧೆಗಳನ್ನು ನಾನು ನಿವಾರಣೆ ಮಾಡಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಕಂದ. ಇನ್ನು 3 ತಿಂಗಳಲ್ಲಿ ನಿನಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. 4-5 ವರ್ಷಗಳಿಂದ ಇರುವ ಸಮಸ್ಯೆಗಳಿಂದ ಹೊರಬರುವೆ. ಮಗು, ನಿನ್ನ ಆರೋಗ್ಯದ ಜವಾಬ್ದಾರಿ ಸಂಪೂರ್ಣವಾಗಿ ನಾನು ತೆಗೆದುಕೊಂಡಿದ್ದೇನೆ ಕಂದ. ನಾಳೆ ಬೆಳಗ್ಗೆ ಬೇಗನೆ ಎದ್ದು ನನ್ನ ಮಂದಿರಕ್ಕೆ ಬಾ. ನಿನ್ನನ್ನು ನನ್ನ ಮಂದಿರದಲ್ಲೇ ನೋಡಬೇಕೆನ್ನುವ ಆಸೆ ನನ್ನದಾಗಿದೆ ಮಗು. ಇದರ ಉದ್ದೇಶ, ಕಾರಣ ನಿನಗೆ ಮುಂದೆ ತಿಳಿಯುತ್ತದೆ. ನಿನ್ನ ಹಣದ ಉಳಿತಾಯದ ಗುಣದ ಜೊತೆ ಪರೋಪಕಾರದ ಗುಣವನ್ನೂ ಕಂಡು ನಾನು ಪ್ರಸನ್ನನಾಗಿರುವೆ ಕಂದ. ನಿನ್ನ ಯೋಜನೆಗಳಿಗೆ ತಕ್ಕ ಹಾಗೆ ಪ್ರತಿಫಲದ ಉಡುಗೊರೆ ನಿನಗೆ ಸಿಗುತ್ತದೆ. ಯಾವುದೇ ರೀತಿಯ ಅನವಶ್ಯಕ ಖರ್ಚುಗಳು ಹಾಗೆ ವ್ಯರ್ಥವಾದ ಅನಗತ್ಯ ವಿಚಾರಗಳಿಗೆ ಆ ಹಣ ಖರ್ಚಾಗದಂತೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನೀನು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಹಣವನ್ನು ಕೂಡುತ್ತಿರುವೆಯೋ ಆ ಉದ್ದೇಶ ನೆರವೇರುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ. ನಿನಗೆ ಯಾರಿಂದಲೂ ಮೋಸವಾಗುವುದಿಲ್ಲ. ಮೋಸವಾಗಿದ್ದರೆ ಅದು ನಿನಗೆ ಪಾಠವಾಗಿರುತ್ತದೆ. ಮುಂದೆ ನಿನಗೆ ಒಂದು ಒಳ್ಳೆಯ ವಿಶೇಷವಾದ ತಿರುವು ಸಿಗಲು ದಾರಿ ಮಾಡಿಕೊಡುತ್ತದೆ, ನಿನ್ನನ್ನು ಅರಿತುಕೊಳ್ಳಲು ಕಂದ. ಹಾಗಾಗಿ ಮೋಸ ಮಾಡಿದವರನ್ನೂ ಹಾಗೂ ನಿನ್ನನ್ನು ಎಂದಿಗೂ ಶಪಿಸಿಕೊಳ್ಳಬೇಡ. ಇಲ್ಲಿ ಯಾವುದೂ ಕಾರಣವಿಲ್ಲದೆ ನಡೆಯುವುದಿಲ್ಲ. ಈ ಸಮಯವೆಂಬ ವಿಶಾಲ ಚಕ್ರದಲ್ಲಿ ಕೆಲವು ಮಿಲನಗಳಾಗುತ್ತವೆ. ಯಾವುದೇ ಪರಿಸ್ಥಿತಿ ಅವುಗಳಿಗೆ ಅಡ್ಡಿಯಾಗುವುದಿಲ್ಲ. ಇದು ಸೃಷ್ಟಿಯ ನಿಯಮವಾಗಿದೆ. ಹಾಗಾಗಿ ಬಹಳ ಚಿಂತೆ ಮಾಡದೆ ಒಳ್ಳೆಯ ಉದ್ದೇಶದ ಕಡೆ ಗಮನ ಕೊಡು. ನೀನು ಯೋಚಿಸುತ್ತಿರಬಹುದು ನಿನ್ನ ಭೇಟಿ ಬೇರೆಯವರ ಜೊತೆ ಅನಿರೀಕ್ಷಿತವಾಗಿದೆ ಎಂದು. ಮಗು, ಯಾವುದೂ ಇಲ್ಲಿ ಅನಿರೀಕ್ಷಿತವಲ್ಲ, ಎಲ್ಲವೂ ಇಲ್ಲಿ ಪೂರ್ವ ನಿಯೋಜಿತವಾಗಿರುತ್ತದೆ ಕಂದ. ಕೆಲವು ಕರ್ಮಗಳಿಂದಲ್ಲ, ಶುದ್ಧವಾದ ಆತ್ಮದ ಸಂಕಲ್ಪಗಳಿಂದ ಸೇರುತ್ತವೆ ಕಂದ. ನಿನ್ನ ಪ್ರೀತಿ ನಿನಗೆ ಸಿಕ್ಕೇ ಸಿಗುತ್ತದೆ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನಿನ್ನ ನಿಷ್ಕಲ್ಮಶವಾದ ಭಕ್ತಿಯ ಭಾವಕ್ಕೆ, ಮನಸ್ಸಿಗೆ ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ.
ನಿನ್ನಲ್ಲಿ ಮೂಡಿರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವಕ್ಕೆ ನಾನು ಒಲಿದಿರುವೆ. ನಿನ್ನಿಂದ ನನ್ನ ನಿರೀಕ್ಷೆ ಅದೇ ಆಗಿತ್ತು. ಪೂಜೆಯ ಸ್ವರೂಪದಲ್ಲಿ ನೀನು ನನಗೆ ಬೇಕಾದದ್ದನ್ನೇ ನೀಡಿರುವೆ ಎಂದ ಮೇಲೆ ನಿನ್ನ ಭಾಗ್ಯದಲ್ಲಿ ನೀನು ಬಯಸುತ್ತಿರುವುದನ್ನು ನಾನು ನೀಡುತ್ತೇನೆ. ನಿನ್ನ ಬರಹವನ್ನು ನಾನೇ ಬರೆಯುತ್ತೇನೆ. ಇದು ನಿನ್ನ ಸಾಯಿಯ ವಚನವಾಗಿದೆ. ಇದರ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಎಂದಿಗೂ ನಕಾರಾತ್ಮಕವಾಗಿ ಚಿಂತಿಸಬೇಡ. ನಕಾರಾತ್ಮಕತೆಯ ವಿಚಾರದ ಕಡೆ ಗಮನ ಕೊಡಬೇಡ. ಸಕಾರಾತ್ಮಕವಾಗಿ ನಿನ್ನ ಮನಸ್ಸನ್ನು ಸದಾ ಪವಿತ್ರವಾಗಿ ನಿಷ್ಕಲ್ಮಶವಾದ ಹೂವಿನಂತೆ ಇಡು ಕಂದ. ನಾನು ನಿನ್ನ ಜೊತೆ ನಾಳೆ ಹೂವಿನ ಪ್ರಸಾದದ ಮೂಲಕ ಮಾತನಾಡುತ್ತೇನೆ, ಏಕೆಂದರೆ ಇದು ನಿನ್ನ ಬಹುದಿನದ ಬಯಕೆಯಾಗಿದೆ. ಖಂಡಿತವಾಗಿಯೂ ನೀನು ನಾಳೆ ನನ್ನನ್ನು ಪ್ರಾರ್ಥಿಸಿದರೆ ನಾನು ಹೂವಿನ ಮೂಲಕ ನಿನಗೆ ಉತ್ತರಿಸುತ್ತೇನೆ. ಇದೂ ಕೂಡ ನನ್ನ ವಚನವಾಗಿದೆ. ನಿನ್ನ ಇಚ್ಛೆಯನ್ನು ಈಡೇರಿಸುತ್ತೇನೆ. ಮಗು, ನೀನು ನನ್ನ ಮಂದಿರದಲ್ಲಿ ನನ್ನನ್ನು ಯಾವ ರೂಪದಲ್ಲಿ ನೋಡಬೇಕೆಂದು ಬಯಸುವೆಯೋ ಅದೇ ವಸ್ತ್ರವನ್ನು ಧರಿಸಿ ನಾನು ನಿನಗಾಗಿ ಕಾದಿರುತ್ತೇನೆ. ನೀನು ನನ್ನನ್ನು ಎಷ್ಟು ಪ್ರೀತಿಸುತ್ತಿರುವೆಯೋ, ಗೌರವಿಸುತ್ತಿರುವೆಯೋ ಅಷ್ಟೇ ಪ್ರೀತಿ ಗೌರವ ನಿನಗೆ ಜೀವನದುದ್ದಕ್ಕೂ ಸಿಗುತ್ತದೆ ಕಂದ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನಂಬಿಕೆ ಇಡು. ದುರ್ಬಲ ನೀನು ಎನ್ನುವ ಯಾರ ಮಾತಿಗೂ ಕಿವಿಗೊಡಬೇಡ. ಅವರು ನಿಸ್ಸಹಾಯಕರು. ಆ ನಿಸ್ಸಹಾಯಕತೆಯನ್ನು ನಿನ್ನ ಮೇಲೆ ತೋರುತ್ತಿದ್ದಾರಷ್ಟೆ. ಕೆಲವು ಬಾರಿ ಇಂತಹ ಜನರ ಒತ್ತಡದಿಂದ, ಇಂತಹ ವಿಚಾರಗಳಿಂದ ರಾತ್ರಿ ನಿದ್ದೆ ಬರುವುದಿಲ್ಲ. ಹಾಗೆಯೇ ಬೆಳಗ್ಗೆ ನೀನು ಮಾಡುತ್ತಿರುವ ಕೆಲಸದಲ್ಲಿ ಶ್ರದ್ಧೆ ಇಲ್ಲದಂತಾಗುತ್ತದೆ. ಮನಸ್ಸು ಚಂಚಲವಾಗುತ್ತದೆ. ಯೋಚನೆಗಳು ನಿಲ್ಲುತ್ತಿಲ್ಲ. ಮಗು, ಒಮ್ಮೆ ಶಾಂತವಾಗಿ ನನ್ನ ಧ್ಯಾನ ಮಾಡು. ನಾನು ನಿನ್ನೊಳಗೆ ಇರುವೆ ಕಂದ. ನಿನ್ನ ಪ್ರತಿ ನಿದ್ದೆಯಿಲ್ಲದ ತಿರುವಿನಲ್ಲೂ ಕಣ್ಣೀರಿನಲ್ಲೂ ನಿನ್ನ ಉಸಿರಿನ ಜೊತೆ ಬೆರೆತಿರುವೆ ಕಂದ. ನೀನು ಸೋಲುತ್ತಿಲ್ಲ, ನೀನು ಕಲಿಯುತ್ತಿರುವೆ. ಈ ಸಮಯ ನಿನ್ನನ್ನು ಹತಾಶೆಗೆ ಒಳಪಡಿಸಿ ಮುರಿಯುತ್ತಿಲ್ಲ, ನಿನ್ನನ್ನು ಹೊಸದಾಗಿ ನಿರ್ಮಿಸುತ್ತಿದೆ, ಪುನರಾರಂಭಕ್ಕೆ ದಾರಿ ಮಾಡಿಕೊಡುತ್ತಿದೆ. ಯಾರು ಇಂತಹ ದುರ್ಬಲತೆಯ ಚಂಚಲತೆಯ ಮಧ್ಯೆಯೂ ನಿಲ್ಲದೆ ಮುಂದೆ ಹೋಗಲು, ಏನಾದರೂ ಸಾಧಿಸಲು ಹೋರಾಡುತ್ತಾರೆಯೋ ಅವರಿಂದಲೇ ಸಾಧನೆಯಾಗುತ್ತದೆ ಕಂದ. ನೀನು ಶುರು ಮಾಡುತ್ತೀಯ, ಆದರೆ ಮಧ್ಯದಲ್ಲೇ ನಿಲ್ಲಿಸುತ್ತೀಯ, ಅನೇಕ ಕಾರಣಗಳನ್ನು ಕೊಟ್ಟು. ಇದು ನಿನ್ನ ಕಥೆಯಾಗಿದೆ ಕಂದ. ಎಲ್ಲದನ್ನು ನಾಳೆ ಶುರು ಮಾಡುತ್ತೀಯಾ ಅಂದುಕೊಳ್ಳುತ್ತೀಯ, ಆದರೆ ನಿನ್ನಿಂದಾಗುವುದಿಲ್ಲ. ಏಕೆಂದರೆ ನೀನು ನಾಳೆ ಎನ್ನುವ ಪದವನ್ನು ಮರೆತು ಇಂದೇ ಮಾಡುತ್ತೇನೆ ಅನ್ನುವ ದೃಢ ಮನಸ್ಸಿಗೆ ಜಾರಿದಾಗ ನೀನು ಅದನ್ನು ಕಾರ್ಯರೂಪಕ್ಕೆ ತರುತ್ತೀಯ. ನಾಳೆ ಬೇಗ ಏಳುತ್ತೇನೆ, ಬೇಗ ಧ್ಯಾನ ಮಾಡುತ್ತೇನೆ, ಬೇಗ ಪೂಜೆ ಮಾಡುತ್ತೇನೆ, ಬೇಗ ಶ್ರಮ ಪಡುತ್ತೇನೆ, ಬೇಗ ಕೆಲಸಕ್ಕೆ ಹೋಗುತ್ತೇನೆ, ಮನೆಗೆಲಸದಲ್ಲಿ ಸಹಾಯ ಮಾಡುತ್ತೇನೆ, ಹೀಗೆ ಒಂದೊಂದೇ ಆಲೋಚನೆಗಳನ್ನು ಮಾಡುತ್ತೀಯ. ಆದರೆ ನಾಳೆ ಎನ್ನುವ ಕಾರಣ ಕೊಟ್ಟು ಅದನ್ನು ಮುಂದಕ್ಕೆ ಹಾಕುತ್ತಲೇ ಇದ್ದೀಯ. ಹಾಗಾಗಿ ನಿನ್ನ ಕೆಲಸ ಕಾರ್ಯಗಳು ಅರ್ಧದಲ್ಲೇ ನಿಂತಿವೆ ಕಂದ.
ಈ ಆಲಸ್ಯವನ್ನು ತೊರೆದು ಇಂದಿನಿಂದಲೇ ನಿನ್ನ ಕೆಲಸದಲ್ಲಿ ನೀನು ಕಾರ್ಯಪ್ರವೃತ್ತನಾಗು. ನಾನು ನಿನಗೆ ಸಹಾಯ ಮಾಡುತ್ತೇನೆ. ಇಂದು ನಿನ್ನಿಂದ 10 ಕೆಲಸ ಮಾಡಲಾಗದಿದ್ದರೂ ಒಂದಾದರೂ ಮಾಡಿ ರಾತ್ರಿ ಮಲಗುವುದಕ್ಕಿಂತ ಮೊದಲು ಆ ಲೆಕ್ಕವನ್ನು ನನ್ನ ಬಳಿ ಹೇಳು. ಬಾಬಾ, ನಾನು 10 ಕಾರ್ಯದಲ್ಲಿ ಒಂದು ಕೆಲಸ ಮಾಡಿರುವೆ, ಅದರಿಂದ ನನಗೆ ಖುಷಿಯಾಗಿದೆ. ಖಂಡಿತ ಇನ್ನು 9 ಕೆಲಸಗಳನ್ನು ನಾನು ಮಾಡಿಯೇ ಮಾಡುತ್ತೇನೆ ಎನ್ನುವ ವಿಶ್ವಾಸದಿಂದ ಮಲಗು. ಖಂಡಿತವಾಗಿಯೂ ಆ ಕೆಲಸ ನಿನ್ನಿಂದಾಗುತ್ತದೆ. ನಾಳೆ ನಾಳೆ ಎನ್ನುವ ಮುಂದೂಡುವ ಅಭ್ಯಾಸವನ್ನು ನಿಲ್ಲಿಸು ಕಂದ. ಆಲಸ್ಯವನ್ನು ತೊರೆದು ಇಂದೇ ನಿನ್ನ ಕೆಲಸವನ್ನು ಮಾಡು. ಇಂದಿನ ಕರ್ಮದ ಮೇಲೆ ನಂಬಿಕೆ ಇಡು, ಅದು ನಾಳೆಯಾಗಿ ಪುನರಾರಂಭಗೊಳ್ಳುತ್ತದೆ. ಇಂದಿನ ನಿನ್ನ ವಿಶ್ವಾಸದ ಕರ್ಮವೇ ನಾಳೆಯ ಒಂದು ಭವಿಷ್ಯವಾಗಿ ನಿನ್ನನ್ನು ನೆಮ್ಮದಿಯಾಗಿಡಲು ಸಿದ್ಧತೆ ಮಾಡುತ್ತದೆ ಕಂದ. ಇದು ನನ್ನ ಮುದ್ದು ಕಂದನಿಗಾಗಿ ಮಾರ್ಗದರ್ಶನವಾಗಿದೆ. ನನ್ನ ಮಾತನ್ನು ಕೇಳು, ಆಲಸ್ಯವನ್ನು ತೊರೆದು ಕಾರ್ಯಪ್ರವೃತ್ತನಾಗು. ಜೀವನದಲ್ಲಿ ಏನಾದರೂ ಸಾಧಿಸಿ ಸಾರ್ಥಕತೆಯನ್ನು ಪಡೆದುಕೋ ಕಂದ. ನಾನು ನಿನ್ನ ಗುರುವಾಗಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೇನೆ. ತಂದೆಯಾಗಿ ಭರವಸೆಯ ಬಲವನ್ನು ನೀಡುತ್ತೇನೆ. ತಾಯಿಯಾಗಿ ಕಾಳಜಿ ಪ್ರೇಮವನ್ನು ತೋರುತ್ತೇನೆ. ನಿನ್ನ ಮಾರ್ಗದರ್ಶನವಾಗಿ ಹಾಗೆ ನಿನ್ನ ಬೆನ್ನ ಹಿಂದೆ ರಕ್ಷಣೆಯ ಬಲವಾಗಿ ನೆರಳಾಗಿ ನಿಲ್ಲುತ್ತೇನೆ ಕಂದ. ಯಾರಿಗೂ ಯಾವುದಕ್ಕೂ ಹೆದರಬೇಡ. ಕೆಲವೊಮ್ಮೆ ನಿನ್ನಿಂದ ತಪ್ಪುಗಳಾಗಿದ್ದರೂ, ಒಂದು ಕರ್ಮವೇ ಅದರಿಂದ ಉಂಟಾದರೂ ಅದಕ್ಕೂ ಹೆದರಬೇಡ. ಅದನ್ನು ಸಂಪೂರ್ಣವಾಗಿ ನನ್ನಲ್ಲಿ ಶರಣಾಗಿಸಿ ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪ ಪಟ್ಟು, ಬಾಬಾ ಒಂದು ಅವಕಾಶವನ್ನು ಕೊಡಿ. ಮುಗ್ಧ ಭಾವದಿಂದ ಕೇಳುತ್ತಿರುವ ನಿನ್ನ ಒಂದು ಮಾತಿಗೆ ನಾನು ಪ್ರಸನ್ನನಾಗಿರುವೆ ಕಂದ. ನಿನಗೆ ಅವಕಾಶವನ್ನು ಕೊಡುತ್ತೇನೆ. ಒಂದಲ್ಲ 100 ಅವಕಾಶಗಳನ್ನು ಕೊಡುತ್ತೇನೆ. ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ನಿನ್ನ ಆತ್ಮಸಾಕ್ಷಿ ಹೆಮ್ಮೆ ಪಡುವಂತೆ ಮಾಡು. ಏಕೆಂದರೆ ನಿನ್ನ ಆತ್ಮ ಪರಮಾತ್ಮ ಬೇರೆ ಬೇರೆಯಲ್ಲ. ನಿನ್ನ ಆತ್ಮವನ್ನು ತೃಪ್ತಿಪಡಿಸಿದ ಮರುಕ್ಷಣವೇ ನೀನು ಹೊರ ಜಗತ್ತನ್ನು ಆಳುತ್ತೀಯ. ನಿನ್ನ ಮನಸ್ಸು ಸ್ಥಿರವಾಗಿರುತ್ತದೆ. ನಿನ್ನ ಮನಸ್ಸಿನ ಅತ್ಯಂತ ಗೊಂದಲಮಯವಾದ ವಿಚಾರ ನಿನ್ನ ಮಕ್ಕಳ ರಕ್ಷಣೆಯ ಭಾರ. ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಟು ನಿನ್ನ ಮಕ್ಕಳ ಜವಾಬ್ದಾರಿಯನ್ನು ನನಗೆ ವಹಿಸಿರುವೆ ಎಂದರೆ ಅನುಮಾನ ಪಡಬೇಡ ಕಂದ. ನಾನು ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಭರಿಸಿರುವೆ. ನನ್ನ ಕಣ್ಗಾವಲಿನಲ್ಲಿ ನಿನ್ನ ಮಕ್ಕಳು ಸುರಕ್ಷಿತರಾಗಿದ್ದಾರೆ. ಯಾರ ಕೆಟ್ಟ ದೃಷ್ಟಿಯೂ ಅವರ ಮೇಲೆ ಬೀಳದಂತೆ ನಾನು ಅವರನ್ನು ರಕ್ಷಣೆ ಮಾಡುತ್ತಿರುವೆ. ಮಾರ್ಗದರ್ಶನ ಮಾಡಿ ಸರಿಯಾದ ಉಪದೇಶಗಳೊಂದಿಗೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ನೀಡುತ್ತಿರುವೆ. ಸಂತೋಷವಾಗಿರು. ಅವರೆಂದಿಗೂ ದಾರಿ ತಪ್ಪುವುದಿಲ್ಲ. ದಾರಿ ತಪ್ಪಿದ್ದಾರೆ ಎನ್ನುವ ನಿನ್ನ ಆತಂಕ ದೂರವಾಗುತ್ತದೆ. ಅನೇಕ ರೀತಿಯ ಪಾಠಗಳನ್ನು ಕಲಿತು ಅನುಭವಗಳ ಮೂಲಕ ಜೀವನದ ಸಾರ್ಥಕತೆಯನ್ನು ಕಂಡುಕೊಳ್ಳುತ್ತಾರೆ. ಇದು ನನ್ನ ಭರವಸೆಯಾಗಿದೆ. ನಾನೆಂದಿಗೂ ನಿನ್ನ ಕೈ ಬಿಡುವುದಿಲ್ಲ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.